ಆ, ಈಗ ಮುಂಗಾರು ಮಳೆ ಪ್ರಾರಂಭ ಆಗಿದೆ. ನಿನ್ನೆ ಒಳ್ಳೆ ಮಳೆಯಾಗಿದೆ ಬೆಂಗಳೂರಿನಲ್ಲಿ. ಆ, ನಾವು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ತಗೊಂಡಿದ್ದೀವಿ. ಆದರೂ ಮಳೆ ಜಾಸ್ತಿ ಆದಾಗ ಮರಗಳು ಬಿದ್ದೋಗೋದು, ರಸ್ತೆಗಳಲ್ಲಿ ನೀರು ನಿಲ್ತಕ್ಕಂಥದ್ದು ಇದು ಸಾಮಾನ್ಯವಾಗಿ ಆಗ್ತದೆ. ಆಮೇಲೆ ಗುಂಡಿಗಳನ್ನು ಕೂಡ ಮುಚ್ಚಲಿಕ್ಕೆ ಈಗಾಗಲೇ ನಾವು ಆದೇಶ ಕೊಟ್ಟಿದ್ದೀವಿ. ಗುಂಡಿಗಳನ್ನು ಕೂಡ ಮುಚ್ಚುತ್ತಾ ಇದ್ದಾರೆ. ಬಹುಶಃ ಈ ತಿಂಗಳೆಲ್ಲ ಈ ಆ, ಮುಚ್ಚಿ ಅದನ್ನ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಮತ್ತೆ ಸಿಟಿ ರೌಂಡ್ಸ್ ಮಾಡ್ತೀರಾ ಸರ್? ಮಳೆ ಹಾನಿ ಪ್ರದೇಶಗಳಿಗೆ ಏನಾದ್ರು ಸಿಟಿ ರೌಂಡ್ಸ್ ಮಾಡ್ತೀರಾ ಸರ್?
ಸಾಯಂಕಾಲ ಒಂದು ಮೀಟಿಂಗ್ ಇಟ್ಕೊಂಡಿದೀವಿ.
ಇವರು ಇಟ್ಕೊಂಡಿದ್ದಾರೆ, ಮೀಟಿಂಗ್ ಇಟ್ಕೊಂಡಿದ್ದಾರೆ.
ನಾನು ಮಳೆ ಬರ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇನ್ನ ಹೆಚ್ಚಿಗೆ ಬರ್ಲಿ, ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನೆಲ್ಲ ಬಗೆಹರಿಸೋಣ. ಸಾಯಂಕಾಲ ವೋಟ್ ಮುಗಿಸ್ಕೊಂಡು ಬಂದ್ಮೇಲೆ ಒಂದು ಸಭೆ ಮಾಡ್ತಾ ಇದ್ದೀನಿ ರೈನ್ ಡ್ಯಾಮೇಜ್ ವಿಚಾರದಲ್ಲಿ.
ನೀವೇನಾದ್ರು ಭೇಟಿ ಕೊಡ್ತಾ ಇದ್ದೀರಾ ಸರ್ ಸುಮಾರು ಕಡೆ?
ಖಂಡಿತ ಎಲ್ಲೆಲ್ಲಿದೆ ಫಸ್ಟ್ ಆಫೀಸರ್ಸ್ ಎಲ್ಲ ಕರೆದು ಮಾತಾಡಿ ಅಟೆಂಡ್ ಮಾಡ್ತೀನಿ.